My dear friends, today we're meditating on Nahum 1:7.
ನನ್ನ ಪ್ರಿಯ ಸ್ನೇಹಿತರೇ, ಈ ದಿನ ನಾವು ನಹೂಮ 1:7 ವಚನವನ್ನು ಧ್ಯಾನಿಸಲಿದ್ದೇವೆ.
The Lord is good, a stronghold in the day of trouble.
ಯೆಹೋವನು ಒಳ್ಳೆಯವನು, ಇಕ್ಕಟ್ಟಿನ ದಿನದಲ್ಲಿ ಆಶ್ರಯದುರ್ಗವಾಗಿದ್ದಾನೆ.
Yes, my dear friends, what does this stronghold mean?
ಹೌದು ನನ್ನ ಪ್ರಿಯ ಸ್ನೇಹಿತರೆ, ಆಶ್ರಯದುರ್ಗ ಎಂದರೇನು?
It's a place of security or survival.
ಅದೊಂದು ರಕ್ಷಣಾ ಸ್ಥಳ ಅಥವಾ ಜೀವ ಉಳಿಸಿಕೊಳ್ಳುವ ಸ್ಥಳ.
When we see a flood warning or a natural disaster coming, we see that the government may ask us to go to hide in a safe place.
ನಾವು ನೋಡುತ್ತೇವೆ, ಪ್ರವಾಹ ಬಂದಾಗ ಅಥವಾ ಯಾವುದೇ ರೀತಿಯ ನಾಶನ ಸಂಭವಿಸಿದಾಗ ಸರ್ಕಾರವು ನಮ್ಮನ್ನು ಆಶ್ರಯದುರ್ಗಕ್ಕೆ ಹೋಗುವುದಕ್ಕಾಗಿ ಹೇಳುತ್ತದೆ.
Maybe if it's a place where war happens frequently,
ಯುದ್ಧವಾಗುವಂತಹ ಸ್ಥಳಗಳಲ್ಲಿಯೂ
it's common to have something called a bomb shelter.
ಸಾಮಾನ್ಯವಾಗಿ ಎಲ್ಲ ಕಡೆಗಳಲ್ಲಿ ಬಾಂಬ್ ಆಶ್ರಯ ಇರುತ್ತದೆ.
It's like an iron cabin with a very strong iron door,
ಈ ಸ್ಥಳವು ಕಬ್ಬಿಣದಿಂದ ಮಾಡಲ್ಪಟ್ಟಿರುತ್ತದೆ, ಕಬ್ಬಿಣದ ಬಾಗಿಲು ಕೂಡ ಇರುತ್ತದೆ.
and it is hidden from the ground,
ಇದು ನೆಲದಿಂದ ಮರೆಮಾಡಲ್ಪಟ್ಟಿರುತ್ತದೆ
or it is in a very secured space in a building.
ಅಥವಾ ಕಟ್ಟಡದಲ್ಲಿ ಯಾವುದೋ ಒಂದು ಸುರಕ್ಷಿತ ಸ್ಥಳದಲ್ಲಿರುತ್ತದೆ.
So when a threat is coming their way,
ಆದ್ದರಿಂದ ಯಾವುದೇ ಕೇಡು ಸಂಭವಿಸುವಾಗ
people run and hide themselves inside this shelter.
ಜನರು ಇಲ್ಲಿಗೆ ಓಡಿ ಹೋಗಿ ಸುರಕ್ಷಿತರಾಗಿರುತ್ತಾರೆ.
In the same way, the Bible says that the Lord is this stronghold.
ಇದೇ ರೀತಿಯಲ್ಲಿ ಸತ್ಯವೇದವೂ ಕೂಡ ಹೇಳುತ್ತದೆ, ದೇವರೇ ನಮ್ಮ ಆಶ್ರಯದುರ್ಗವಾಗಿದ್ದಾನೆ.
We see in Genesis 6 when God had warned Noah that he was going to send a flood to cleanse the earth,
ನೋಹನ ಕಾಲದಲ್ಲಿ ದೇವರು ಪ್ರವಾಹದ ಮೂಲಕ ಎಲ್ಲವನ್ನೂ ನಾಶ ಮಾಡಲು ಬಯಸಿದಾಗ ನೋಹನಿಗಾಗಿ ನಾವೆಯನ್ನು ಇಟ್ಟಿದ್ದರು.
God warned Noah to build an ark to be safe in during that flood.
ನೋಹ ನಾವೆಯನ್ನು ಕಟ್ಟಬೇಕೆಂದು ದೇವರು ಬಯಸಿದನು, ಪ್ರವಾಹದಿಂದ ಅವನು ನಾಶವಾಗದಿದ್ದಂತೆ.
In this situation, Noah wanted to warn the people to turn from their wrong ways and to join him in that ark.
ಈ ಪರಿಸ್ಥಿತಿಯಲ್ಲಿ ನೋಹನು ಜನರಿಗೆ ಹೋಗಿ ಅವರು ತಮ್ಮ ದುರ್ಮಾರ್ಗದಿಂದ ತಿರುಗಿಕೊಳ್ಳಬೇಕೆಂದು, ಅವನು ಕಟ್ಟುವ ನಾವೆಯಲ್ಲಿ ಸೇರಬೇಕೆಂದು ಹೇಳಬೇಕಾಗಿತ್ತು.
But no one listened to him.
ಆದರೆ ಯಾರೂ ಕೇಳಲಿಲ್ಲ.
They called him crazy
ಅವನನ್ನು ಹುಚ್ಚನು ಎಂಬುದಾಗಿ ಕರೆದರು,
because they couldn't see a flood coming.
ಯಾಕಂದರೆ ಪ್ರವಾಹ ಬರುವುದನ್ನು ಅವರು ನೋಡಲಿಲ್ಲ, ಯಾವುದೇ ಮಳೆ ಹನಿಯನ್ನು ಕೂಡ ನೋಡಲಿಲ್ಲ.
They couldn't even see rain. So they were laughing at him and they didn't believe him.
ಆದ್ದರಿಂದ ಅವನನ್ನು ನೋಡಿ ನಕ್ಕರು, ಅವನನ್ನು ನಂಬಲಿಲ್ಲ.
But then Noah and his family were safe when the flood came
ಆದರೆ ಪ್ರವಾಹ ಬಂದಾಗ ನೋಹ ಮತ್ತು ನೋಹನ ಕುಟುಂಬ ರಕ್ಷಿಸಲ್ಪಟ್ಟಿತು,
because they listened and believed in God
ಯಾಕಂದರೆ ಅವರು ದೇವರ ಮಾತನ್ನು ಕೇಳಿದರು, ನಂಬಿದರು ಮತ್ತು ದೇವರ ಮಾತಿಗೆ ವಿಧೇಯರಾದರು.
and they obeyed him. He was a faithful man who walked with God.
ದೇವರೊಂದಿಗೆ ನಂಬಿಗಸ್ತನಾಗಿ ನಡೆದವನು ನೋಹ.
That is why God chose him.
ಅದಕ್ಕಾಗಿಯೇ ಅವನನ್ನು ಆರಿಸಿಕೊಂಡರು.
And kept him safe.
ಮತ್ತು ಸುರಕ್ಷಿತವಾಗಿರಿಸಿದರು.
The same way, my dear friend,
ಇದೇ ರೀತಿಯಲ್ಲಿ ನನ್ನ ಪ್ರಿಯ ಸ್ನೇಹಿತರೆ,
when a calamity is coming in your life,
ನಿಮ್ಮ ಜೀವಿತದಲ್ಲಿ ಯಾವುದೇ ನಾಶನ ಸಂಭವಿಸುವಾಗ, ಯಾವುದೇ ಆಕ್ರಮಣದ ಸಮಯ ಬಂದಾಗ ಅಥವಾ ತೊಂದರೆಗೊಳಗಾದಾಗ ಯೇಸುವಿನ ಬಳಿಗೆ ಓಡಿ ಹೋಗಿರಿ.
when something is going to attack you, or you're in trouble, run to Jesus. He is your safe place.
ಆತನೇ ನಿಮ್ಮ ಆಶ್ರಯದುರ್ಗ.
Many times as human beings, we may think, oh, this person will help me. They have much influence. They have money. They will bring me out.
ಮನುಷ್ಯರಾಗಿ ಕೆಲವು ಸಲ ನಾವು ಯೋಚಿಸುತ್ತೇವೆ, ಈ ಮನುಷ್ಯ ನನಗೆ ಸಹಾಯವಾಗಬಹುದು, ಇವನಲ್ಲಿ ಹಣವಿದೆ, ಜನಬಲವಿದೆ, ಇವನು ನನ್ನನ್ನು ಈ ತೊಂದರೆಯಿಂದ ಹೊರಗೆ ತೆಗೆಯುತ್ತಾನೆ.
Our minds may ask us to go to people first.
ನಮ್ಮ ಮನಸ್ಸು ಮೊದಲು ಜನರ ಬಳಿ ಹೋಗುವುದಕ್ಕೆ ಪ್ರೇರೇಪಿಸುತ್ತದೆ.
But my dear friends, God wants us to go to Him first
ಸ್ನೇಹಿತರೆ, ದೇವರ ಬಳಿಗೆ ಮೊದಲು ಹೋಗಬೇಕೆಂದು ದೇವರು ಬಯಸುತ್ತಾನೆ.
because He is our safe place.
ಆತನೇ ನಮ್ಮ ಸುರಕ್ಷಿತ ಸ್ಥಳ, ಆತನೇ ನಮ್ಮ ವಾಸಸ್ಥಳ, ಆತನೇ ನಮ್ಮ ಆಶ್ರಯದುರ್ಗ.
He is our shelter. He is our stronghold. He will keep us safe
ಆತನು ನಮ್ಮನ್ನು ಸುರಕ್ಷಿತವಾಗಿಡುವನು.
and bring us the right people to help us.
ಸರಿಯಾದ ಜನರು ಸಹಾಯ ಮಾಡುವಂತೆ ಆತನೇ ಮಾಡುವನು.
As it says in Psalm 46:1,
ಕೀರ್ತನೆಗಳು 46:1 ಬರೆದಿರುವಂತೆ,
God is our refuge and strength,
ಆತನೇ ನನಗೆ ಬಲವೂ ಆಶ್ರಯದುರ್ಗವು,
a very present help in trouble.
ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನು.
Yes, my dear friends, He is very present.
ಹೌದು ಪ್ರಿಯ ಸ್ನೇಹಿತರೆ, ಆತನು ಸದಾ ಸಿದ್ಧನಿದ್ದಾನೆ.
Today He is alive and He is our stronghold.
ಇಂದಿಗೂ ಜೀವಿಸುವ ದೇವರು. ಆತನೇ ನಮ್ಮ ಆಶ್ರಯದುರ್ಗವಾಗಿದ್ದಾನೆ.
Run to Him and be safe.
ಆತನ ಬಳಿಗೆ ಓಡಿರಿ, ಸುರಕ್ಷಿತರಾಗಿರಿ.
We see in the Bible in another verse, the Lord is our strong tower.
ಸತ್ಯವೇದದಲ್ಲಿ ಮತ್ತೊಂದು ವಾಕ್ಯದಲ್ಲಿ ನಾವು ಹೀಗೆ ನೋಡುತ್ತೇವೆ, ಆತನೇ ನಮ್ಮ ಕೋಟೆಯಾಗಿದ್ದಾನೆ.
The righteous run into Him and they are safe.
ನೀತಿವಂತರು ಅದರೊಳಗೆ ಓಡಿ ಹೋಗಿ ಸುರಕ್ಷಿತರಾಗಿರುವರು.
So run to Him.
ಆದ್ದರಿಂದ ಆತನ ಬಳಿಗೆ ಓಡಿರಿ, ಸುರಕ್ಷಿತರಾಗಿರುವೆವು.
We are safe. Shall we pray and thank Him for this wonderful promise?
ಈ ಅದ್ಭುತ ವಾಗ್ದಾನ ವಚನಕ್ಕಾಗಿ ಆತನಿಗೆ ಸ್ತೋತ್ರ ಹೇಳುವ.
Lord Jesus, today those who are watching may say that I am in trouble today.
ಕರ್ತನಾದ ಯೇಸುವೆ, ಕಾರ್ಯಕ್ರಮ ವೀಕ್ಷಿಸುತ್ತಿರುವವರು ನಾನು ತೊಂದರೆಯಲ್ಲಿದ್ದೇನೆ ಎಂದು ಹೇಳಬಹುದು.
Oh, I am in sickness.
ನಾನು ರೋಗದಲ್ಲಿದ್ದೇನೆ,
I am stuck in this court case.
Court ಕೇಸ್ನಲ್ಲಿ ಸಿಲುಕಿದ್ದೇನೆ,
I have bad reputation with my superiors in my work.
ನನ್ನ ಮೇಲಧಿಕಾರಿಗಳಿಂದ ನನಗೆ ಕೆಟ್ಟ ಹೆಸರು ಬಂದಿದೆ,
There are people working against me.
ನನ್ನ ವಿರುದ್ಧವಾಗಿ ಜನರು ಕೆಲಸ ಮಾಡುತ್ತಿದ್ದಾರೆ,
The people who I took the loan from have come to ask for the money back.
ನಾನು ಯಾರಿಂದ ಸಾಲ ತೆಗೆದುಕೊಂಡಿದ್ದೇನೋ ಅವರು ಬಂದು ಸಾಲ ಕೇಳುತ್ತಿದ್ದಾರೆ, ನಾನೇನು ಮಾಡಲಿ, ತೊಂದರೆಯಲ್ಲಿದ್ದೇನೆ.
What should I do? I am in trouble. But Lord, today,
ಆದರೆ ದೇವರೇ, ಈ ದಿನ
you are their stronghold.
ನೀನೇ ಅವರ ಆಶ್ರಯದುರ್ಗ,
You are their safe place.
ನೀನೇ ಅವರ ಸುರಕ್ಷಿತ ಸ್ಥಳ, ನೀನೇ ಅವರ ವಾಸಸ್ಥಾನ.
You are their shelter. Today, provide a way for them, Lord.
ಇಂದು ಅವರಿಗೋಸ್ಕರ ಮಾರ್ಗವನ್ನು ಸಿದ್ಧಪಡಿಸು.
Today, as they trust in you
ಇಂದು ಅವರು ನಿನ್ನ ಮೇಲೆ ಭರವಸೆ ಬಿಡುವಾಗ, ನಿನ್ನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವಾಗ,
and hold on to you, Lord, I pray that you will deliver them from all of their trouble,
ಅವರ ಎಲ್ಲಾ ತೊಂದರೆಗಳಿಂದ ಅವರನ್ನು ಬಿಡಿಸು ಎಂಬುದಾಗಿ ನಿನ್ನಲ್ಲಿ ಬೇಡುತ್ತೇನೆ.
as you are their very present help.
ಯಾಕಂದರೆ ನೀನೇ ಅವರ ಸಿದ್ಧ ಸಹಾಯಕನು.
Today, Help them, Lord,
ಇಂದು ಅವರಿಗೆ ಸಹಾಯ ಮಾಡು ದೇವರೇ.
and bring them out of their troubles.
ತೊಂದರೆಯಿಂದ ಹೊರಗೆ ತೆಗೆದುಕೊಂಡು ಬಾ.
Lord, we have read that you are good,
ನೀನು ಒಳ್ಳೆಯವನು ಎಂಬುದಾಗಿ ನಾವು ಓದಿದ್ದೇವೆ ದೇವರೇ.
a stronghold in the times of trouble.
ಇಕ್ಕಟ್ಟಿನಲ್ಲಿ ವಿಶೇಷ ಸಹಾಯಕನು ಎಂಬುದಾಗಿ.
Today, prove to your children that you are with them
ಇಂದು ನಿನ್ನ ಮಕ್ಕಳಿಗೆ ಇದನ್ನು ಸಾಬೀತುಪಡಿಸು ಎಂದು ಬೇಡುತ್ತೇನೆ ಮತ್ತು ಅವರನ್ನು ಆಶೀರ್ವದಿಸು.
and bless them, Lord. In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving 1 month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ
you can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ www.jesuscalls.org website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.